Friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ನಮ್ಮ ಸುತ್ತಮುತ್ತಲಿನ ಪ್ರಪಂಚ ಎಲ್ಲ ಬಾರಿ ಕೂಡ ನಾವು ಅಂದ್ಕೊಂಡ ಹಾಗೆ ಇರೋದಿಲ್ಲ ಅಲ್ವಾ? ನಮ್ಮ ಜೊತೆಗೆ ಇದ್ದು ನಮ್ಮ ಏಳ್ಗೆನ ಸಹಿಸದ ವ್ಯಕ್ತಿಗಳು ಕೂಡ ನಮ್ಮ ಜೊತೆಗೆ ಇರಬಹುದು. ಬೇರೆಯವರ ಯಶಸ್ಸನ್ನು ಸಹಿಸಲಾಗದೆ ಕೆಲವರು ಮಾಟ ಮಂತ್ರ ವಾಮಾಚಾರ ಪ್ರಯೋಗದಂತಹ ನೀಚ ಕೆಲಸಗಳಿಗೆ ಕೂಡ ಕೈ ಹಾಕ್ತಾರೆ ಅಲ್ವಾ? ಯಾರ ಮೇಲಾದರೂ ವಾಮಾಚಾರ ಪ್ರಯೋಗವಾದರೆ ಅವರಿಗೆ ಒಂದಾದ ಮೇಲೊಂದು ಕಷ್ಟಗಳು ಬರ್ತಾನೆ ಇರುತ್ತೆ. ಆದರೆ ವಾಮಾಚಾರ ಪ್ರಯೋಗವಾಗಿದೆ ಅಂದರೆ ಹೆದರಬೇಕಾಗಿಲ್ಲ. ವಾಮಾಚಾರದ ಕಠಿಣ ಸಮಸ್ಯೆಗಳಿಗೆ ಕೂಡ ಈ ಕ್ಷೇತ್ರಕ್ಕೆ ಹೋದರೆ ಮುಕ್ತಿ ಸಿಗುತ್ತೆ. ಹಾಗಾದರೆ ಈ ಕ್ಷೇತ್ರ ಯಾವುದು, ಶತ್ರುಬಾಧೆ, ವಾಮಾಚಾರ ಸಮಸ್ಯೆಗಳಿಗೆ ಇಲ್ಲಿ ನೀಡುವಂತಹ ಪರಿಹಾರ ಏನು ಎನ್ನುವಂತಹ ಎಲ್ಲ ವಿಚಾರಗಳ ಕುರಿತು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನನ್ನು ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ದೇಶದಲ್ಲಿರುವ ಪ್ರಭಾವಶಾಲಿಯಾದ ಪ್ರ ಭದ್ರಕಾಳಿ ದೇಗುಲಗಳಲ್ಲಿ ಮಾಡಾಯಿಕಾವಿನ ಭದ್ರಕಾಳಿ ದೇವಸ್ಥಾನ ಕೂಡ ಒಂದಾಗಿದೆ. ಹಾಗೆಯೇ ಈ ಕ್ಷೇತ್ರವು ಶತ್ರು ಸಂಹಾರ ಪೂಜೆಗೆ ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ. ಹಾಗೆ ತಿರುವರಾಡು ಭಗವತಿ ಕ್ಷೇತ್ರ ಎಂಬ ಹೆಸರಿನಿಂದ ಕೂಡ ಈ ದೇವಸ್ಥಾನವನ್ನು ಕರೆಯಲಾಗುತ್ತೆ. ಈ ಕ್ಷೇತ್ರಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸ್ಕೊಂಡು ಬಂದರೆ ವಾಮಾಚಾರ ಸಮಸ್ಯೆ, ಶತ್ರು ಬಾಧೆ ಸಮಸ್ಯೆ ದೂರವಾಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನಮ್ಮಂತಹ ಸಾಮಾನ್ಯ ಜನರು ಮಾತ್ರ ಅಲ್ಲದೆ ರಾಜಕಾರಣಿಗಳು ಕೂಡ ಈ ದೇಗುಲಕ್ಕೆ ಬಂದು ಶತ್ರು ಸಂಹಾರ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ ಅನ್ನುವ ಪ್ರತೀತಿ ಇದೆ. ಹಾಗೆಯೇ ಸಾಕ್ಷಾತ್ ಪಾರ್ವತಿ ದೇವಿಯೇ ಭದ್ರಕಾಳಿ ರೂಪದಲ್ಲಿ ನೆಲೆಸಿರುವ ಈ ದೇ ದೇಗುಲದಲ್ಲಿ ಉದ್ಯೋಗ ಸಮಸ್ಯೆ, ವಿವಾಹ ವಿಳಂಬ ಸಮಸ್ಯೆ, ವ್ಯವಹಾರ ಸಮಸ್ಯೆ ಹಾಗೂ ಇಷ್ಟಾರ್ಥ ಸಿದ್ಧಿಗಾಗಿ ಕೂಡ ಅನೇಕ ಭಕ್ತಾದಿಗಳು ಪೂಜೆಯನ್ನ ಸಲ್ಲಿಸ್ತಾರೆ. ಇನ್ನು ಅನೇಕ ಅನೇಕ ಸೇವೆಗಳನ್ನ ಹರಕೆ ಕಟ್ಟಿಕೊಂಡಿರುವಂತಹವರು ಇಲ್ಲಿ ಸೇವೆಗಳನ್ನ ಸಲ್ಲಿಸಬಹುದಾಗಿದೆ. ಸ್ನೇಹಿತರೆ, ಯಾವೆಲ್ಲ ಪೂಜೆಗಳನ್ನು ನಾವಿಲ್ಲಿ ಮಾಡಿಸಬಹುದು ಎನ್ನುವುದನ್ನು ನೋಡ್ತಾ ಹೋಗುವುದಾದ್ರೆ, ಪುಷ್ಪಾಂಜಲಿ, ರಕ್ತ ಪುಷ್ಪಾಂಜಲಿ, ತ್ರಕಾಲ ಪುಷ್ಪಾಂಜಲಿ, ಎಣ್ಣೆ ದೀಪ, ತುಪ್ಪದ ದೀಪ, ಬೆಲ್ಲ ಪಾಯಸ, ಅಕಪೂಜೆ, ಕುರುದಿ ಪೂಜೆ, ಕರಿಕಲಶ, ಬೆಳ್ಳಿ ಪ್ರತಿಮೆ ಸಮರ್ಪಣೆ, ನಾಲ್ಗೆ ಮತ್ತು ಕೊಡಿಯಲೆ ಸಮರ್ಪಣೆ ಅಂದರೆ ವಾಗ್ದೋಷ ನಿವಾರಣೆಗೆ ಮಾಡುವಂತಹ ಒಂದು ಹರಕೆಯಾಗಿರಬಹುದು, ಕರಿಮೆಣಸು ಸಮರ್ಪಣೆ, ಪಟ್ಟೆ ಸೀರೆ ಸಮರ್ಪಣೆ, ಕೇಪುಳ ಹೂ ಮಾಲೆ, ತ್ರಮುದರ, ಸ್ವರ್ಣತಾಳಿ ಸಮರ್ಪಣೆ, ಬಿಳಿ ನೈವೇದ್ಯ, ಬಳಿವಾಡು, ಅನ್ನಪ್ರಾಸನ, ಪಟ್ಟೆದಾರ, ದೇಹರಕ್ಷೆ ತಾಯತ, ಸುದರ್ಶನ ಚಕ್ರ, ಶತ್ರು ಸಂಹಾರ ಪೂಜೆ, ದೊಡ್ಡ ಪೂಜೆ, ನಿರಮಾಲ, ಅನ್ನದಾನ, ಕಡು ಬೆಲ್ಲದ ಪಾಯಸ, ತುಲಾಭಾರ, ವಿದ್ಯಾರಂಭ ಸೇವೆಗಳನ್ನು ಸಲ್ಲಿಸಿ ಪೂಜೆಯನ್ನು ಭಕ್ತಾದಿಗಳು ಮಾಡಿಸಬಹುದಾಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ಆರರ ತನಕ ಈ ಎಲ್ಲ ಪೂಜೆಗಳನ್ನು ನೆರವೇರಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಪೂಜೆ ಮಾಡಿಸುವವರನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ಇಲ್ಲಿ ಅವಕಾಶವನ್ನು ನೀಡಲಾಗುವುದಿಲ್ಲ. ಇಲ್ಲಿ ನಡೆಸಲಾಗುವ ಶತ್ರು ಸಂಹಾರ ಪೂಜೆಯನ್ನ ಅತ್ಯಂತ ಗೌಪ್ಯವಾಗಿಡಲಾಗುತ್ತೆ. ಹೀಗಾಗಿಯೇ ಪ್ರತಿನಿತ್ಯವೂ ನೂರಾರು ಮಂದಿ ದೇಗುಲಕ್ಕೆ ಭೇಟಿ ನೀಡಿ ತಮ್ಮ ಸಂಕಷ್ಟವನ್ನು ದೂರ ಮಾಡುವಂತೆ ಭದ್ರಕಾಳಿ ದೇವಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಇನ್ನು ಈ ದೇವಸ್ಥಾನವನ್ನ ಕೇರಳ ಶೈಲಿಯಲ್ಲಿ ನಿರ್ಮಿಸಲಾಗಿದ್ದು, ಈ ಕ್ಷೇತ್ರದಲ್ಲಿ ಭದ್ರಕಾಳಿ ಅಮ್ಮನವರು ಪಶ್ಚಿಮಕ್ಕೆ ಮುಖ ಮಾಡಿ ಭಕ್ತಾಭಿಮಾನಿಗಳಿಗೆ ದರ್ಶನವನ್ನ ನೀಡ್ತಾ ಇದ್ದಾರೆ. ಇನ್ನು ಈ ದೇವಿಯ ಬಳಿ ಬಂಗಾರದ ಕವಚದ ಖಡ್ಗವಿದೆ. ಹಾಗೆಯೇ ಈ ಖಡ್ಗದ ಮುಖಾಂತರವೇ ಭದ್ರಕಾಳಿ ದೇವಿಯು ಶತ್ರು ಸಂಹಾರ ಮಾಡ್ತಾಳೆಂಬ ಪ್ರತೀತಿಯು ಕೂಡ ಇದ್ದು, ವರ್ಷದಲ್ಲಿ ಒಂದು ಬಾರಿ ಮಾತ್ರವೇ ಹೊರತೆಗೆದಿಡಲಾಗುತ್ತೆ. ಹಾಗೇನೆ ಹಿಂದಿನ ಕಾಲದಲ್ಲಿ ರಾಜರುಗಳು ಯುದ್ಧಕ್ಕೆ ಹೊರಡುವ ಮುನ್ನ ಈ ಖಡ್ಗಕ್ಕೆ ಪೂಜೆಯನ್ನ ಸಲ್ಲಿಸಿ ಯುದ್ಧಕ್ಕೆ ತೆರಳುತ್ತಿದ್ರು ಎಂಬ ಇತಿಹಾಸವೂ ಕೂಡ ಇದೆ. ಹಾಗೆಯೇ ಈ ಕ್ಷೇತ್ರಕ್ಕೆ ಹೋದ ಭಕ್ತರು ದೇವಸ್ಥಾನಕ್ಕೆ ಸಮೀಪದಲ್ಲಿರುವಂತಹ ಶಿವನ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಿ ಬರಬೇಕು ಎನ್ನುವಂತಹ ಒಂದು ಪ್ರತೀತಿ ಇದ್ದು, ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡದೇ ಇದ್ರೆ ಭದ್ರಕಾಳಿ ಕ್ಷೇತ್ರಕ್ಕೆ ಭೇಟಿ ನೀಡಿದ ಪುಣ್ಯ ಕೂಡ ಲಭಿಸೋದಿಲ್ಲ ಎನ್ನುವುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಇನ್ನು ಇವಿಷ್ಟೇ ಪುಣ್ಯ ಸಂಗತಿಗಳಲ್ಲದೆ ರಾತ್ರಿ ಎಂಟು ಗಂಟೆಯ ನಂತರ ಪಾರ್ವತಿ ದೇವಿಯು ರುದ್ರಕಾಳಿಯ ರೂಪದಲ್ಲಿ ಈ ದೇವಾಲಯದಲ್ಲಿ ಸಂಚರಿಸ್ತಾಳೆ ಎನ್ನುವ ಪ್ರತೀತಿ ಇದ್ದು, ರಾತ್ರಿ ಎಂಟು ಗಂಟೆಯ ನಂತರ ಯಾರಿಗೂ ಕೂಡ ಈ ದೇಗುಲದಲ್ಲಿ ಹೊರ ಆವರಣದಲ್ಲಿ ಪ್ರದಕ್ಷಿಣೆಯನ್ನ ಹಾಕಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುವುದಿಲ್ಲ. ಇನ್ನು ಇಲ್ಲಿ ಪೂಜೆಯನ್ನ ಮಾಡಿಸಿದವರಿಗೆ ಅವರು ಮಾಂಸಾಹಾರಿಗಳಾಗಿದ್ದರೆ ಅವರಿಗೆ ಮಾಂಸಾಹಾರದ ಪ್ರಸಾದವನ್ನು ನೀಡಲಾಗುತ್ತೆ. ಒಂದು ವೇಳೆ ಸಸ್ಯಾಹಾರಿಗಳಾಗಿದ್ದರೆ ಅವರಿಗೆ ಬೇಯಿಸಿದ ಹೆಸರು ಕಾಳು ಹಾಗೂ ಅಕ್ಕಿ ಬೆಲ್ಲದಿಂದ ತಯಾರಿಸಿದ ಪಾಯಸವನ್ನ ಪ್ರಸಾದವಾಗಿ ನೀಡಲಾಗುತ್ತೆ.
ಅತ್ಯಂತ ಶಕ್ತಿಶಾಲಿಯಾದ ಭದ್ರಕಾಳಿಯ ಈ ಸನ್ನಿಧಿಯಲ್ಲಿ ಪ್ರತಿ ವರ್ಷ ದೀಪಾವಳಿ, ನವರಾತ್ರಿ, ಓಣಂ, ಗುರುವಾಯೂರು, ಏಕಾದಶಿ, ಕಾರ್ತಿಕೋತ್ಸವ ಇನ್ನು ಮುಂತಾದ ಹಬ್ಬಗಳನ್ನು ವಿಧಿವತ್ತಾಗಿ ಆಚರಣೆ ಮಾಡಲಾಗುತ್ತೆ. ಇನ್ನು ಈ ಪುಣ್ಯಕ್ಷೇತ್ರದಲ್ಲಿ ಭಗವತಿ ಅಮ್ಮನವರನ್ನ ನಿತ್ಯ ಬೆಳಿಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಹನ್ನೊಂದು ಮೂವತ್ತರವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಏಳು ಮೂವತ್ತರವರೆಗೆ ಮಾತ್ರ ದರ್ಶನವನ್ನು ಮಾಡಬಹುದಾಗಿದ್ದು, ಶತ್ರು ಸಂಹಾರ ಪೂಜೆಯನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಆರರವರೆಗೆ ಕೂಡ ಮಾಡಿಸಬಹುದಾಗಿದೆ. ದೇವಿಗೆ ಮತ್ತು ಇತರ ಎಲ್ಲ ದೇವತೆಗಳಿಗೆ ಬೆಳಿಗ್ಗೆ ದೀಪ ಪ್ರಜ್ವಲನೆ, ಅಭಿಷೇಕ, ನಂತರ ಹೊದಳು ನೈವೇದ್ಯವನ್ನು ಅರ್ಪಿಸಿ ಹನ್ನೊಂದು ಗಂಟೆ ಪೂಜೆ, ನಂತರ ಮಧ್ಯಾಹ್ನ ಪೂಜೆ, ಅನ್ನ ನೈವೇದ್ಯ, ಅಲ್ಲದೆ ಕೋಳಿ, ಪಚ್ಚ ಹೆಸರು, ತೆಂಗಿನ ಹೋಳುಗಳು, ಉಪ್ಪು, ಕಾಳುಮೆಣಸು ಮಿಶ್ರಿತವಾದ ವಿಶಿಷ್ಟ ಪದಾರ್ಥವನ್ನು ನಿವೇದಿಸಲಾಗುತ್ತೆ. ಸಂಧ್ಯಾಕಾಲಕ್ಕೆ ದೀಪಾರಾಧನೆ ಪೂಜೆಗಳಿದ್ದು, ಶಾಕ್ತೇಯರು ಭಗವತಿಯನ್ನ ತ್ರಿಗುಣಾತ್ಮಗಳೆಂದು ಕಲ್ಪಿಸಿ ಕಪ್ಪು ಬಣ್ಣದ ಕಾಳಿಯನ್ನ ಮಹಾಕಾಳಿ ಎಂದು, ಕೆಂಪು ಬಣ್ಣದ ಲಕ್ಷ್ಮಿಯನ್ನ ಮಹಾಲಕ್ಷ್ಮಿಯಾಗಿಯೂ, ಬಿಳಿ ಬಣ್ಣದ ಸರಸ್ವತಿ ಮಹಾಸರಸ್ವತಿ ಎಂದು ಪೂಜಿಸಲಾಗುತ್ತೆ. ಆದ್ದರಿಂದ ಈ ದೇವಿ ಭಗವತಿಯು ನಿತ್ಯವೂ ಬೆಳಿಗ್ಗೆ ಸರಸ್ವತಿಯಾಗಿ, ಮಧ್ಯಾಹ್ನ ಅನ್ನಪೂರ್ಣೇಶ್ವರಿಯಾಗಿ, ಸಂಧ್ಯದಲ್ಲಿ ದುರ್ಗೆಯಾಗಿ ಆರಾಧನೆಗೊಳ್ಳುತ್ತಾಳೆ. ಭಕ್ತರ ಮಾರಣಾದಿ ದೋಷಗಳು ಪರಿಹಾರವಾಗಿ ಶತ್ರುಗಳ ಸಂಹಾರವಾಗುವುದರೊಡನೆ ಭಕ್ತರ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಎಂಬುದು ಇಲ್ಲಿನ ಪ್ರಸಿದ್ಧಿಯಾಗಿದೆ. ಹಾಗೆಯೇ ಈ ಕ್ಷೇತ್ರಕ್ಕೆ ಆಗಮಿಸಿದ ಭಕ್ತರುಗಳು ಶ್ರೀ ದೇವರುಗಳಿಗೆ ಮೂರು ಸುತ್ತನ್ನ ಪ್ರದಕ್ಷಿಣೆ ಬರುವುದರ ಮುಖಾಂತರ ಪ್ರಸಾದವನ್ನು ಸ್ವೀಕರಿಸುವುದು ಕ್ರಮವಾಗಿದೆ. ಭಗವತಿಗೆ ಮಂಗಳವಾರ ಮತ್ತು ಶುಕ್ರವಾರಗಳಲ್ಲಿ ವಿಶೇಷ ಪೂಜೆಯನ್ನ ಈ ದೇವಸ್ಥಾನದಲ್ಲಿ ನಾವು ಕಾಣಬಹುದು. ಇನ್ನು ಸ್ನೇಹಿತರೆ, Madayikavu ದೇವಸ್ಥಾನದಲ್ಲಿ ದೇವಸ್ಥಾನದ ಸಿಬ್ಬಂದಿಗಳಲ್ಲಿ ಕೆಲವರು ಕನ್ನಡ ಭಾಷೆ ಮಾತನಾಡುತ್ತಿದ್ದು, ಇಲ್ಲಿನ ಸೇವಾ ಕೌಂಟರ್ಗಳಲ್ಲಿ ಮಲಯಾಳಂ, ಕನ್ನಡ ಹಾಗೂ ಇಂಗ್ಲಿಷ್ಗಳಲ್ಲಿ ಬೋರ್ಡ್ಗಳಿರುವುದರಿಂದ ಕರ್ನಾಟಕದಿಂದ ಬಂದ ಭಕ್ತರು ಕೂಡ ನಿಶ್ಚಿಂತೆಯಿಂದ ದೇವಿಯ ದರ್ಶನ ಪಡೆದು ತಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರನ್ನೇ ನಾವು ಇಲ್ಲಿ ನೋಡಬಹುದಾಗಿದೆ. ಹಾಗೆಯೇ ದೇವರ ದರ್ಶನವನ್ನು ಮುಗಿಸಿದಂತಹ ಪ್ರತಿಯೊಬ್ಬ ಭಕ್ತಾಭಿಮಾನಿಗಳು ಕೂಡ ಅನ್ನ ಪ್ರಸಾದವನ್ನು ಸ್ವೀಕರಿಸೇ ಹೋಗಬೇಕು ಎನ್ನುವುದು ಇಲ್ಲಿನ ಪ್ರತೀತಿಯಾಗಿದೆ. ಹಾಗೆಯೇ ಈ ದೇವಸ್ಥಾನ ಇರುವುದು ಕೇರಳ ಆದರೂ ಕೂಡ ಇಲ್ಲಿ ಕರ್ನಾಟಕ ಮೂಲದ ವ್ಯಕ್ತಿಗಳನ್ನು, ಭಕ್ತಾಭಿಮಾನಿಗಳನ್ನು ಅನೇಕ ಅನೇಕ ಸಂಖ್ಯೆಯಲ್ಲಿ ನಾವು ಕಾಣಬಹುದು. ಇನ್ನು ಈ ದೇವಸ್ಥಾನ ಇರುವುದಾದರೂ ಎಲ್ಲಿ, ಹೇಗೆ ಈ ದೇವಸ್ಥಾನವನ್ನು ತಲುಪುವುದು ಎಂದು ನೋಡುವುದಾದರೆ, ಈ ಪುಣ್ಯಕ್ಷೇತ್ರವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ Madayikavu ಎಂಬ ಊರಿನಲ್ಲಿದ್ದು, ಈ ದೇಗುಲವು ಕಣ್ಣೂರಿನಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್, ಮಂಗಳೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್, ಕಾಸರಗೋಡಿನಿಂದ ಅರವತ್ತೆಂಟು ಕಿಲೋಮೀಟರ್ ಹಾಗೂ ಪಯ್ಯಂಗಾಡಿ ಬಸ್ ನಿಲ್ದಾಣದಿಂದ ಕೇವಲ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಪಯ್ಯಂಗಾಡಿ ರೈಲ್ವೆ ಸ್ಟೇಷನ್ ಕೂಡ ಸಮೀಪದ ರೈಲ್ವೆ ಸ್ಟೇಷನ್ ಆಗಿದ್ದು, ಕಣ್ಣೂರು, ಪಯ್ಯನ್ನೂರು ಹಾಗೂ ತಲಿಪರಪ್ನಿಂದ ಈ ದೇವಸ್ಥಾನವನ್ನು ತಲುಪಲಿಕ್ಕೆ ಸಾಕಷ್ಟು ಬಸ್ಗಳ ಸೌಲಭ್ಯವಿದೆ.
ಹಾಗೆಯೇ ಪಯ್ಯಂಗಾಡಿಯಿಂದ ಆಟೋದ ಮುಖಾಂತರ ಕೂಡ ದೇವಸ್ಥಾನವನ್ನು ತಲುಪಬಹುದಾಗಿದೆ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಸಾಧ್ಯವಾದರೆ ಒಂದು ಬಾರಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ Bhagavathidevi ಯ ಆಶೀರ್ವಾದವನ್ನು ಪಡೀರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮೆಲ್ಲ ಸಂಬಂಧಿಕರು ಹಾಗೆ ಸ್ನೇಹಿತರೊಡನೆ ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ಸ್ ಮುಖಾಂತರ ತಿಳಿಸುವುದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು.